ಹಾಯ್, ನಮಸ್ಕಾರ, welcome back to Gagana Veeru YouTube channel. ತುಂಬ ದಿನ ಆಯಿತು ಅಮ್ಮನ ಮನೆಗೆ ಹೋಗಿದ್ದೆ. ಸೊ ಏನಾದರೂ ಮಾಡಿಕೊಡಿ ಅಂತ ಕೇಳಿದಾಗ ಅವ್ರು ನನಗೆ ಈ ಐಟಮ್ಸ್ ಮಾಡಿಕೊಟ್ರು. ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹಾಗೆ ವೀಡಿಯೋ ಮಾಡಿಕೊಂಡೆ. ಇದನ್ನು ನಮ್ಮ ಕಡೆ ಚೂಡ ಅಂತಾರೆ ಅಥವಾ ಕರ್ದವಲಕ್ಕಿ ಅಂತ ಹೇಳ್ತಾರೆ. ಯಾರಾದರೂ ಗೆಸ್ಟ್ ಬಂದರೆ ಫಸ್ಟ್ ನಾವು ಮಾಡೋದೇ ಮಂಡಕ್ಕಿ ಅಥವಾ ಅವಲಕ್ಕಿನ. ಸೊ ಇದಕ್ಕೆ ನಾವು ಫಸ್ಟ್ ಅವಲಕ್ಕಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಕೊಂಡು ಅದನ್ನ ನಾವು ಇಟ್ಕೋಬೇಕು. ಕರ್ದವಲಕ್ಕಿ ಅಥವಾ ಚೂಡ ಮಾಡೋಕ್ಕೆ ಕರಿಬೇವು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಕುಟ್ಟಿರೋದು, ಉಪ್ಪು, ಖಾರದ ಪುಡಿ, ಶೇಂಗಾ ಬೀಜ, ಪುಟಾಣಿ ಕಡಲೆ ಮತ್ತು ಅರಿಶಿನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಖಾರ ನಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೇಕು. ಇಷ್ಟು ಬೇಕಾಗುತ್ತೆ ಐಟಮ್ಸು. ಬಾಣಲೆಗೆ ಎಣ್ಣೆ ಹಾಕ್ಕೋಬೇಕು. ತುಂಬ ಜಾಸ್ತಿ ಹಾಕ್ಕೋಬೇಡಿ, ಮೀಡಿಯಮಾಗಿ ಹಾಕ್ಕೊಳ್ಳಿ. ಫಸ್ಟ್ ಕಡಲೆ ಬೀಜ ಹಾಕ್ಕೋಬೇಕು. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ Gagana Veeru YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅಂತ ಕೊಟ್ಟರೆ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸು ಫಸ್ಟ್ ನಿಮಗೆ ಬರೋದು. ಕಡಲೆ ಬೀಜ ಆದಮೇಲೆ ಶೇಂಗ ಏನು ಪುಟಾಣಿ ಶೇಂಗಾ ಬೀಜ ಫಸ್ಟ್ ಹಾಕ್ಕೊಂಡು ಆಮೇಲೆ ಕಡಲೆ ಹಾಕ್ಕೊಳ್ಳಿ.
ಪುಟಾಣಿ
ಅವೆರಡು ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನ ಸ್ವಲ್ಪ ಕುಟ್ಟಿ ಹಾಕ್ಕೊಳ್ಳಿ. ಅದಾದಮೇಲೆ ಕರಿಬೇವು, ಒಣಮೆಣಸಿನ್ಕಾಯಿ, ನಿಮಗೆ ಬೇಕಿದ್ದರೆ ಹಸಿಮೆಣಸಿನ್ಕಾಯಿನ ಸೀಳಿ ಹಾಕ್ಕೋಬೋದು ಅಲ್ವಾ ಅಮ್ಮ? ಒಣಮೆಣಸಿನ್ಕಾಯಿ ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಇದು ಸಂಜೆ ಟೈಮ್ ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸು.
ಚಿಟಿಕೆ ಅರಿಶಿನ ಪುಡಿ,
ಸ್ವಲ್ಪ ಅರಿಶಿನ ಪುಡಿ ಚಿಟಿಕೆ ಅಷ್ಟು, ಖಾರದ ಪುಡಿ, ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಿ ನೋಡಿ ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕಷ್ಟು. ಅದಾದಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು.
ಸ್ವಲ್ಪ ಸಕ್ಕರೆ.
ಸ್ವಲ್ಪ ಸಕ್ಕರೆ. ಅದು ಹಾಕಿ ಚೆನ್ನಾಗಿ ಕೈಯಾಡಿ. ಆಮೇಲೆ ಏನು ಅವಲಕ್ಕಿ ಇರುತ್ತಲ್ಲ ಅದು ಅವಲಕ್ಕಿನ ತೆಳು ಅವಲಕ್ಕಿನ ಹಾಕಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು.
ನೋಡಿ, ಇದನ್ನ ನಾವು ಮಿನಿಮಮ್ ಅಂದರೂ ಒಂದು ತಿಂಗಳವರೆಗೂ ನಾವು ಸ್ಟೋರ್ ಮಾಡ್ಕೋಬೋದು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಟೀ ಜೊತೆ. ಸೊ ಇದನ್ನ ಚೆನ್ನಾಗಿ ಕೈ ಆಡಿಸ್ಬೇಕು. ಇದಕ್ಕೆ ನೀವು ಬೇಕಿದ್ದರೆ ಒಣ ಕೊಬ್ಬರಿನ ಉದ್ದುದ್ದಾಗಿ ತುಂಬ ತೆಳುವಾಗಿ ಕಟ್ ಮಾಡಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲವರು ಗೋಡಂಬಿ ಹಾಕ್ತಿರ್ತಾರೆ ಫ್ರೈ ಮಾಡಿ, ಅದೂ ತುಂಬ ಚೆನ್ನಾಗಿರುತ್ತೆ. ನಾವು ಈಸಿಯಾಗಿ ಮನೇಲಿರೋ ಐಟಮ್ಸ್ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಈ ಥರ ಆಗಬೇಕು. ಮತ್ತು ತಿರ್ಗಾ ಗ್ಯಾಸ್ ಹಚ್ಚಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ಅವಲಕ್ಕಿ ಸಂಜೆ ಟೀ ಜೊತೆ ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ. ನೋಡಿ, ರುಚಿ ರುಚಿಯಾದ ಕರ್ದ ಅವಲಕ್ಕಿ ಹಾಗೆ ಗರಿ ಗರಿಯಾದ ಕರುಮ್ ಕುರುಮ್ ಕವರ್ ಕರ್ದ ಅವಲಕ್ಕಿ ರೆಡಿಯಾಗಿದೆ. ಇದನ್ನ ನಾವು ಮಿನಿಮಮ್ ಅಂದರೆ ಒಂದು ತಿಂಗಳು ನಾವು ಇದನ್ನು ಸ್ಟೋರ್ ಮಾಡ್ಕೋಬೋದು. ಸಂಜೆ ಯಾರಾದರೂ ಬಂದರೆ ಸ್ನ್ಯಾಕ್ಸಿಗೆ ಹಾಕ್ಕೊಡ್ಬೋದು, ಅಥವಾ ನಾವೇ ಎಲ್ಲಾದರೂ ಟ್ರಿಪ್ ಹೋಗ್ತೀವಿ ಅಂದರೆ ಆವಾಗೂ ನಾವು ಇದನ್ನ ಮಾಡ್ಕೊಂಡು ಹೋಗ್ಬೋದು ಹೊರಗಡೆ ತಿನ್ನೋದ್ರ ಬದಲು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ಏನಾದರೂ ಇನ್ನೂ ಐಟಮ್ಸ್ ಬೇಕಿದ್ದರೆ ನಾವು ಹಾಕ್ಕೋಬೋದು. ನಾನು ಆವಾಗಲೇ ಹೇಳಿದ ಹಾಗೆ ಒಣ ಕೊಬ್ಬರಿನ ತೆಳುವಾಗಿ ಹೆಚ್ಚಿ ಹಾಕಿ ಆಮೇಲೆ ಗೋಡಂಬಿನ ಫ್ರೈ ಮಾಡಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾವು ಖಾರ ಅಥವಾ ಸೇವನ್ನ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. Thank you.